ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾ ದೇವಿ ಸರ್ವಭೂತೇಷು ಗೌರಿ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಶುಭ ಕಾರ್ಯೇಷು ಸರ್ವದಾ. ನಾಡಿನ ಎಲ್ಲ ಸಮಸ್ತ ಕನ್ನಡಿಗರಿಗೂ ಹಾಗೂ ಮಂಡ್ಯದ ನಮ್ಮ ಸ್ವರ್ಣ ಟಿವಿಯ ಎಲ್ಲ ವೀಕ್ಷಕ ಬಾಂಧವರಿಗೂ ಸ್ವರ್ಣ ಗೌರಿ ಹಾಗೂ ಗಣಪತಿ ಹಬ್ಬದ ಶುಭಾಶಯಗಳು. ಏನೋ ವಿಶೇಷವಾಗಿ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮ ಭಾರತೀಯ ಸಂಪ್ರದಾಯ ಯಾವ ರೀತಿ ಇದೆ ನೋಡಿ. ಶ್ರಾವಣ ಮಾಸದಿಂದ ಬಹಳ ವೈಶಿಷ್ಟ್ಯವಾಗಿರ್ತಕ್ಕಂಥ ಹಬ್ಬಗಳನ್ನು ಆಚರಣೆ ಮಾಡ್ಕೊಂಡ್ಬರ್ತೇವೆ ಹಾಗೂ ಎಲ್ಲ ವಿಶೇಷವಾಗಿರ್ತಕ್ಕಂಥ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೇವೆ. ಪ್ರಿಯ ವೀಕ್ಷಕರೇ, ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದೇ ಸ್ವರ್ಣಗೌರಿ ಹಾಗೂ ಗಣಪತಿ ಹಬ್ಬ. ವಿಶೇಷವಾಗಿ ಸ್ವರ್ಣಗೌರಿ ಯಾವ ರೀತಿ ಆಚರಣೆ ಮಾಡಬೇಕು, ಈ ವರ್ಷ ಬಂದಿರತಕ್ಕಂತಹದ್ದು ಇದೇ ಇಪ್ಪತ್ತ ಆರನೇ ತಾರೀಕು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಹಸ್ತ ನಕ್ಷತ್ರದ ಮಂಗಳವಾರ ಬಂದಿರತಕ್ಕಂತಹದ್ದೇ ಸ್ವರ್ಣಗೌರಿ. ಏನು ಸ್ವರ್ಣಗೌರಿ ಬಹಳ ಆ ಒಂದು ಗೌರಿ ಅನ್ನೋ ಹೆಸರಲ್ಲೇ ಇದೆ, ಗೌರವವಾಗಿರ್ತಕ್ಕಂತಹ ದೇವಿನೇ ಸ್ವರ್ಣಗೌರಿ. ಹಾಗೂ ಸ್ವರ್ಣ ಅಂದರೆ ಏನು? ಸ್ವರ್ಣಗೌರಿ ಅಂದರೆ ವಿಶೇಷವಾಗಿ ಬಂಗಾರದ ಒಂದು ಚೈತನ್ಯ ಪೂರ್ವಕವಾಗಿರ್ತಕ್ಕಂಥ ದೇವಿನೇ ಸ್ವರ್ಣಗೌರಿ. ಈ ಒಂದು ಸ್ವರ್ಣಗೌರಿ ಹಬ್ಬ ಎಲ್ಲ ಮನೆಗಳಲ್ಲೂ ಹಾಗೂ ಎಲ್ಲೆಲ್ಲೂ ವಿಶೇಷವಾಗಿ ಮದುವೆ ಆಗದೇ ಇರುವ ಹೆಣ್ಣು ಮಕ್ಕಳು ಹಾಗೂ ಸುಮಂಗಲಿಯರು ಹಾಗೂ ವಿಶೇಷವಾಗಿ ಎಲ್ಲರೂ ಸಡಗರ ಸಂಭ್ರಮದಿಂದ ಮಾಡ್ತಾ ಇರ್ತಕ್ಕಂತಹದ್ದೇ ಮಂಗಳಗೌರಿ. ಸ್ವಾಮಿಗಳೇ, ಯಾವ ರೀತಿ ಮಂಗಳಗೌರಿ ಆಚರಣೆಯನ್ನು ಮಾಡಬೇಕು ಅಂತ ನೀವು ಕೇಳ್ಬೋದು. ವಿಶೇಷವಾಗಿ ಗೌರಿ ಗಣಪತಿ ಮನೆ ಒಳಗಡೆ ಬರುವ ಸಂದರ್ಭದಿಂದ ಅದನ್ನು ವಿಸರ್ಜನೆ ಮಾಡುವವರೆಗೂ ನಮಗೆ ಬಹಳ ಸಂಭ್ರಮ, ಸಡಗರ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಧಾರ್ಮಿಕದ ಒಂದು ಕಾರ್ಯಕ್ರಮ, ಆಧ್ಯಾತ್ಮಿಕದ ಕಾರ್ಯಕ್ರಮ ಆಗ್ತಕ್ಕಂಥದ್ದು.
ಹಾಗಾಗಿ ಸ್ವರ್ಣಗೌರಿ ಹಾಗೂ ಗಣಪತಿಯನ್ನು ನಿಮ್ಮ ಮನೆಗೆ ಪ್ರಥಮವಾಗಿ ಬರಮಾಡಿಕೊಳ್ಬೇಕು. ಬರಮಾಡಿಕೊಳ್ಳಬೇಕಾದರೂ ಬಹಳ ಸಂಭ್ರಮದಿಂದ ಬರಮಾಡ್ಕೋಬೇಕು. ನಿಮ್ಮ ಮನೆಯ ಯಜಮಾನರು ಇಲ್ಲ ದಂಪತಿಗಳು ಇಬ್ಬರೂ ಹೋಗಿ ಒಂದು ಅಂಗಡಿಯಿಂದ ಮಣ್ಣಿನ ಗಣಪತಿ ಹಾಗೂ ಮಣ್ಣಿನ ಗೌರಿಯನ್ನು ತಗೊಂಡ್ಬರ್ತೀರಾ. ಮನೆಗೆ ಆ ಜಗನ್ಮಾತೆ ಪಾದ ಅರ್ಪಣೆ ಮಾಡುವ ಸಂದರ್ಭದಲ್ಲಿ ವಿಶೇಷವಾಗಿ ಮನೆ ಆಚೆಗಡೆ ಸ್ವರ್ಣಗೌರಿ ಹಾಗೂ ಗಣಪತಿಯನ್ನು ಕೆಂಪಾರತಿ ಮಾಡುವ ಮುಖೇನ ಆ ಗೌರಿ ಗಣಪತಿಯನ್ನು ಮನೆಯಲ್ಲಿ ಸೇರು ಅಕ್ಕಿ ಬೆಲ್ಲ ಒದೆದುಕೊಂಡು ಮನೆಗೆ ಪ್ರವೇಶವನ್ನು ಮಾಡಬೇಕು. ನೋಡಿ, ಎಷ್ಟು ವರ್ಷಕ್ಕೊಂದೊಮ್ಮೆ ಬರ್ತಕ್ಕಂಥವ್ರು ಅಮ್ಮ ಜಗನ್ಮಾತೆ ಸ್ವರ್ಣಗೌರಿಯನ್ನು ನಾವು ಮಾತೃಸ್ಥಾನ, ಆ ಜಗನ್ಮಾತೆಗೆ ಮಾತ್ರ ನಾವು ಅಷ್ಟು ಒಂದು ತಾಯಿಯ ಒಂದು ಸ್ಥಾನಮಾನ ಕೊಡ್ತಕ್ಕಂಥದ್ದು. ನೋಡಿ, ಮೊದಲು ತಾಯಿ ಬರ್ತಾರೆ, ಆಮೇಲೆ ಮಗನನ್ನು ಕರೆಸ್ಕೊಳ್ಕ ಕರೆಸ್ಕೊಳ್ತಾರೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಹಬ್ಬ ಇದು. ಇನ್ನೊಂದೇನೆಂದರೆ, ಈ ಸ್ವರ್ಣಗೌರಿ ಸಹೋದರ ಸಹೋದರಿಯರ ಒಂದು ಭಾವನೆಯನ್ನು ಶಕ್ತಿ ಪಡ್ತಕ್ಕಂಥದ್ದು ಹಾಗೂ ಅವರ ಬಾಂಧವ್ಯ ಬಹಳ ವಿಶೇಷವಾಗಿ ಚೆನ್ನಾಗಿರಬೇಕು, ನನ್ನ ತವರು ಮನೆ ಚೆನ್ನಾಗಿರಬೇಕು ಅಂತ ಸಹೋದರಿ ಬಯಸ್ತಾಳೆ. ಹಾಗೂ ಸಹೋದರ ನನ್ನ ಅಕ್ಕನೋ ತಂಗಿನೋ ಒಂದು ಕಡೆ ಮದುವೆಯಾಗಿ ಹೋಗಿದ್ದಾರೆ, ಅವಳು ತಂಪಾಗಿರಬೇಕು, ಅವಳು ಚೆನ್ನಾಗಿರಬೇಕು, ಅವಳು ಸಿರಿ ಸಂಪತ್ತಿನಿಂದ ಇರಬೇಕು ಅಂತ ಆಶೀರ್ವಾದವನ್ನು ಮಾಡ್ತಾಳೆ. ಎಷ್ಟು ಅದ್ಭುತವಾಗಿದೆ ನೋಡಿ ಈ ಒಂದು ಸ್ವರ್ಣಗೌರಿ. ಹಾಗಾಗಿ ಈ ಒಂದು ಸ್ವರ್ಣಗೌರಿ ಹಬ್ಬ ವಿಶೇಷವಾಗಿ ನೀವು ಯಾವ್ಯಾವ ರೀತಿ ಆಚರಣೆ ಮಾಡ್ಕೊಬೇಕು ಅಂದರೆ, ಸ್ವರ್ಣಗೌರಿ ಗಣಪತಿಯನ್ನು ಮನೆಗೆ ಸೇರನ್ನು ಒಡೆದು ಬರಮಾಡಿಕೊಳ್ಳುವ ಸಂದರ್ಭದಿಂದ, ತದನಂತರ ಕೆಲವರು ದೇವಾಲಯಕ್ಕೆ ಹೋಗಿ ಸ್ವರ್ಣಗೌರಿ ಗಣಪತಿಯನ್ನು ಪೂಜೆ ಮಾಡಿಸ್ಕೊಂಡ್ಬರ್ತಾರೆ. ಇನ್ನು ಕೆಲವರು ಮನೆಯ ಮುಂಭಾಗದಲ್ಲೇ ಅಮ್ಮನನ್ನು ಹಾಗೂ ಗಣಪತಿಯನ್ನು ಕೆಂಪಾರತಿಯನ್ನು ಮಾಡಿ ಬರಮಾಡಿಕೊಳ್ತಾರೆ. ವಿಶೇಷವಾಗಿ ಸ್ವರ್ಣಗೌರಿ ನೀವು ಯಾವ ರೀತಿ ಮಾಡಬೇಕು ಅಂದರೆ, ಪ್ರಥಮವಾಗಿ ಸ್ವರ್ಣಗೌರಿಯ ವ್ರತ ಆಚರಣೆ ನಿಮ್ಮೆಲ್ಲರಿಗೂ ನಾನು ತಿಳಿಸ್ಕೊಡ್ತೇನೆ. ಪ್ರಥಮವಾಗಿ ಪೂರ್ವಕ್ಕೆ ಇಲ್ಲ ಉತ್ತರಕ್ಕೆ ನೀವು ಮಂಟಪವನ್ನು ರಚನೆ ಮಾಡ್ಕೊಬೇಕು. ಮಂಟಪ ರಚನೆ ಮಾಡುವ ಮುನ್ನ ನೀವೆಲ್ಲರೂ ಸ್ನಾನಾದಿಗಳನ್ನು ಮುಗಿಸಿ ಶುದ್ಧವಾಗಿ ನಮ್ಮ ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ಮನೆ ಮುಂದೆ ಅಷ್ಟದಳ ರಂಗವಲ್ಲಿಯನ್ನು ಬಿಟ್ಟು ವಿಶೇಷವಾಗಿ ಎಲ್ಲ ಹೆಣ್ಣು ಮಕ್ಕಳು ಮಂಗಳ ಸ್ನಾನವನ್ನು ಮಾಡಿಕೊಳ್ಳಿ. ಯಾವುದೇ ಹಬ್ಬ ಹರಿದಿನಗಳಲ್ಲೂ ಹಾಗೂ ವಿಶೇಷವಾಗಿ ದೇವಿಗೆ ಸಂಬಂಧಪಟ್ಟ ಹಬ್ಬಗಳಲ್ಲಿ ನೀವೆಲ್ಲರೂ ಸಹ ಸುಮಂಗಲಿಯಾಗಿರ್ಬೋದು ಹಾಗೂ ಮದುವೆ ಆಗದೇ ಇರುವ ಹೆಣ್ಣು ಮಗಳಿರ್ಬೋದು, ನೀವೆಲ್ಲರೂ ಮಂಗಳ ಸ್ನಾನ ಮಾಡ್ತಕ್ಕಂಥದ್ದು ಬಹಳ ಪ್ರಾಮುಖ್ಯತೆ. ಮಂಗಳ ಸ್ನಾನ ಎಲ್ಲ ಮಾಡಿಕೊಂಡು ಮನೆಯ ಸ್ವರ್ಣಗೌರಿ ಪೂಜೆ ಮಾಡಬೇಕು ನೀವೆಲ್ಲರೂ. ಪೂರ್ವಾಭಿಮುಖಕ್ಕೆ ಇಲ್ಲ ಉತ್ತರಾಭಿಮುಖಕ್ಕೆ ಮಂಟಪವನ್ನು ರಚನೆ ಮಾಡ್ಕೊಳ್ಳಿ. ವಿಶೇಷವಾಗಿ ನೀವು ಒಂದು ತಿಪಾಯಿ ಮೇಲೆ ಕೂರಿಸ್ತಿರೋ ಇಲ್ಲ ಒಂದು ಮನೆ ಮೇಲೆ ಕೂರಿಸ್ತಿರೋ ಅದು ನಿಮ್ಮ ನಿಮ್ಮ ಅನುಕೂಲದಾಯಕ. ಒಂದು ತಿಪಾಯಿ ಮೇಲೆ ಒಂದು ಬಿಳಿ ವಸ್ತ್ರವನ್ನು ಹಾಕ್ಕೊಂಡು ಒಂದು ಮಣೆಯನ್ನು ಇಟ್ಕೊಂಡು ಬಾಳೆ ಎಲೆ ನೋಡಿ, ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ಆ ಅಕ್ಕಿಯ ಮೇಲೆ ಓಂಕಾರದ ಒಂದು ಚಿಹ್ನೆಯನ್ನು ರಚನೆ ಮಾಡಿ ಆ ಅಕ್ಕಿಯ ಒಂದು ಕೆಳಗಡೆ ಅರಿಶಿನ, ಕುಂಕುಮ, ಒಂದೆರಡು ಚಿಲ್ಲರೆ ಕಾಸುಗಳನ್ನು ಹಾಕಿ ಆ ಸ್ವರ್ಣಗೌರಿಯನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಬಹಳ ವೈಭವ. ನೋಡಿ, ಸ್ವರ್ಣಗೌರಿ ಅಮ್ಮನಿಗೆ ವಿಶೇಷವಾಗಿ ನಾವು ಅಲಂಕಾರವನ್ನು ಮಾಡಬೇಕು. ಅಮ್ಮನಿಗೆ ನೀವು ಈ ಒಂದು ಸ್ವರ್ಣಗೌರಿ ಹಾಗೂ ಗಣಪತಿ ಹಬ್ಬದಲ್ಲಿ ಯಾವುದೇ ರೀತಿ ಕಳಶ ಇಲ್ಲ, ಎಲ್ಲರೂ ತಿಳ್ಕೊಳ್ಳಿ. ಸ್ವರ್ಣಗೌರಿ ಆಗಿರ್ಬೋದು, ಗಣಪತಿ ಹಬ್ಬ ಆಗಿರ್ಬೋದು, ಯಾವುದೇ ರೀತಿ ನಾವು ಕಳಶ ಇಡ್ತಕ್ಕಂಥ ಸಂಪ್ರದಾಯ ಅನಾದಿ ಕಾಲದಿಂದನೂ ಮಾಡಿಕೊಂಡು ಬಂದಿಲ್ಲ. ಆದರೆ ಕೆಲವು ಮನೆಗಳಲ್ಲಿ ಏನು ಮಾಡ್ತಾರೆ, ಕೆಲವು ಸಂಪ್ರದಾಯದಲ್ಲಿ ಗಣಪತಿ ಗೌರಿಯಲ್ಲೂ ಕಳಶವನ್ನು ಇಡ್ತಾರೆ. ಆದರೆ ನಮ್ಮ ಭಾಗದಲ್ಲಿ, ನಮ್ಮ ಒಂದು ಭಾಗದಲ್ಲಿ ಹಾಗೂ ಕೆಲವು ಸಂಪ್ರದಾಯದಲ್ಲಿ ನಾವು ಮೂರ್ತಿಯನ್ನೇ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು, ಮಣ್ಣಿನ ಒಂದು ಗೌರಿ ಪ್ರತಿಮೆಯನ್ನೇ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು, ಮಣ್ಣಿನ ಗಣಪತಿಯನ್ನೇ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಸ್ವರ್ಣಗೌರಿ ವಿಶೇಷವಾಗಿ ನೀವು ಜಗನ್ಮಾತೆಯನ್ನು ಆ ಒಂದು ಬಾಳೆ ಎಲೆ, ಅಕ್ಕಿ ಅದರ ಮೇಲೆ ಪ್ರತಿಷ್ಠಾಪನೆ ಮಾಡಿಕೊಂಡು ಅಮ್ಮನಿಗೆ ಒಂದು ಸೀರೆ ತಂದಿರಬೇಕು. ನೀವೆಂಗೆ ಗೌರಿ ಗಣಪತಿ ಹಬ್ಬಕ್ಕೆ ಬಟ್ಟೆಗಳನ್ನು ಖರೀದಿ ಮಾಡ್ತೀರಾ, ಅದೇ ರೀತಿ ಜಗನ್ಮಾತೆಗೂ ಒಂದು ಸೀರೆಯನ್ನು ಉಡಿಸಿ ಆ ಒಂದು ಮಣ್ಣಿನ ಗೌರಿ ವಿಗ್ರಹಕ್ಕೆ ಸೀರೆಯನ್ನು ಉಡಿಸಿ ವಿಶೇಷವಾಗಿ ಬಳೆ, ಬಿಚ್ಚಾಲೆ ಹಾಗೂ ಅರಿಶಿನ, ಕುಂಕುಮ, ಅರಿಶಿನದ ಕೊನೆ ಇವೆಲ್ಲವನ್ನು ಅಮ್ಮನ ಮುಂದೆ ಇಟ್ಟು ವಿಶೇಷವಾಗಿ ಬಾಗಿನ. ನೋಡಿ, ಸ್ವರ್ಣಗೌರಿ ಹಬ್ಬ ಬಹಳ ವೈಭವವಾಗಿರ್ತಕ್ಕಂತಹ ಹಬ್ಬ ಇದು. ಬಾಗಿಣವನ್ನು ಮ ಮೊದಲನೇದಾಗಿ ನಾವು ಗೌರಿ ಜಗನ್ಮಾತೆಗೆ ಅರ್ಪಣೆ ಮಾಡಬೇಕು. ವಿಶೇಷವಾಗಿ ಸೀರೆ ಉಡಿಸಿ ಅರಿಶಿನ, ಕುಂಕುಮ, ಬಳೆ, ಬಿಚ್ಚಾಲೆ ಇವೆಲ್ಲವನ್ನು ಜಗನ್ಮಾತೆಗೆ ನಾವು ಸಮರ್ಪಣೆಯನ್ನು ಮಾಡಿ ಅಮ್ಮನಿಗೆ ಪ್ರಥಮವಾಗಿ ನಾವು ಬಾಗಣವನ್ನು ಸಮರ್ಪಣೆ ಮಾಡಬೇಕು. ವಿಶೇಷವಾಗಿ ಗೌರಿಗೆ ಮೊದಲನೇ ಬಾಗಣ, ವಿಶೇಷವಾಗಿ ಗೌರಿಗೆ ಮೊದಲನೇ ಬಾಗಣವನ್ನು ಸಮರ್ಪಣೆ ಮಾಡಬೇಕು. ಸ್ವರ್ಣಗೌರಿ ವ್ರತದಲ್ಲಿ ವಿಶೇಷವಾಗಿ ನಾವು ಐದು ಬಾಗಿನಗಳನ್ನು ರೆಡಿ ಮಾಡ್ಕೊಬೇಕು. ಇದು ಭಾಳ ಪ್ರಾಮುಖ್ಯತೆ, ಎಲ್ಲರೂ ತಿಳ್ಕೊಳ್ಳಿ. ಸ್ವಾಮಿ, ಎಷ್ಟು ಬಾಗಿನ ನಾವು ಕೊಡಬೇಕು ಅಂತ ನೀವು ಕೇಳ್ಬೋದು. ನೀವು ಐದು ಬಾಗಿಣವನ್ನು ಜಗನ್ಮಾತೆ ಆಗಿರ್ತಕ್ಕಂಥ ಅಮ್ಮನವರಿಗೆ ನಾವು ಐದು ಬಾಗಿಣವನ್ನು ಇಡಬೇಕು. ಆದರೆ ಒಂದು ಬಾಗಿಣವನ್ನು ಸ್ವರ್ಣಗೌರಿಗೆ ನಾವು ಅರ್ಪಣೆಯನ್ನು ಮಾಡಬೇಕು. ಆ ಜಗನ್ಮಾತೆ ಮುಂದೆ ಎಲ್ಲವನ್ನು ನಾವು ಒಂದು ಬಾಗಿಣ, ಅರಶಿನ, ಕುಂಕುಮ, ಬಳೆ, ಬಿಚ್ಚಾಲೆ ಇವೆಲ್ಲವನ್ನು ಅರ್ಪಣೆ ಮಾಡಿ ಒಂದು ರವಿಕೆ ಕಣವನ್ನು ದೇವಿಗೆ ಇಟ್ಟು, ಯಾಕಂದರೆ ಸೌಭಾಗ್ಯವತಿ ಸುಮಂಗಲೀವತಿ ಆ ಜಗನ್ಮಾತೆ. ಹಾಗಾಗಿ ವಿಶೇಷವಾಗಿ ಇವೆಲ್ಲವನ್ನು ನಾವು ಸಿದ್ಧತೆಯನ್ನು ಮಾಡಿಕೊಂಡು ದೀಪವನ್ನು ಹಚ್ಚಿಕೊಳ್ಳುವ ಮುಖೇನ ನೋಡಿ, ನೀವೇನೇ ಮಣ್ಣಿನ ಗೌರಿಯನ್ನು ತಂದರೂ ಅರಿಶಿಣದ ಗೌರಿಯನ್ನು ಮಾಡಿಕೊಳ್ಳೇಬೇಕು. ಹಾಗೂ ಇನ್ನು ಕೆಲವು ಪದ್ಧತಿಗಳು ವಿಶೇಷವಾಗಿ ಮರಳಿನಿಂದ ಮಾಡಿರ್ತಕ್ಕಂಥ ಗೌರಿಯನ್ನು ಮಾಡಲೇಬೇಕು ನಾವು. ನೀವೇನೇ ಜಗನ್ಮಾತೆಯ ಸ್ವರ್ಣಗೌರಿಯ ಮಣ್ಣಿನ ವಿಗ್ರಹವನ್ನು ಇಡ್ಬೋದು, ಆದರೆ ಆ ವಿಗ್ರಹ ಒಂದು ಭಾಗ ಆದರೆ ನೀವು ವಿಳೆದೆಲೆ ಹಾಗೂ ಇಲ್ಲ ಬೆಲ್ಲ, ಆ ಬೆಲ್ಲದ ಮೇಲೆ ಒಂದು ವಿಳ್ಯದೆಲೆಯನ್ನು ಇಟ್ಟು ಮರಳಿನಿಂದ ಮಾಡಿರ್ತಕ್ಕಂತಹ ಮರಳಿನಿಂದ ಮಾಡಿರ್ತಕ್ಕಂತಹ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು. ಇಲ್ಲ ಸ್ವಾಮಿ, ಹರಿಶಿಣದಿಂದ ಮಾಡ್ಬೋದಾ? ಧಾರಾಳವಾಗಿ ಮಾಡ್ಬೋದು. ಯಾಕೆಂದರೆ ಸ್ವರ್ಣಗೌರಿ ಬಂಗಾರದ ಒಂದು ವರ್ಚಸ್ಸಿರ್ತಕ್ಕಂಥವರು, ಆ ಒಂದು ರೂಪದಲ್ಲಿರ್ತಕ್ಕಂಥವರು. ಈ ಯೆಲ್ಲೋ ಕಲರ್ ಅರಿಶಿಣದ ಒಂದು ಗೌರಿ ಮಾಡ್ಕೊಳ್ಳೋದ್ರಿಂದ ಬಹಳ ವೈಭವವಾಗಿರ್ತಕ್ಕಂಥದ್ದು. ಹಾಗಾಗಿ ಒಂದು ಮರಳಿಂದ ಮಾಡಿರ್ತಕ್ಕಂಥ ಗೌರಿಯೋ ಇಲ್ಲ ಹರಿಶಿನಿಂದ ಮಾಡಿರ್ತಕ್ಕಂಥ ಗೌರಿಯನ್ನು ನೀವು ಸಿದ್ಧತೆ ಮಾಡಿಕೊಂಡು ಆ ಒಂದು ಗೌರಿ, ಮಣ್ಣಿನ ಗೌರಿ ಮುಂದೆ ಅದನ್ನು ಸಹ ಪ್ರತಿಷ್ಠಾಪನೆ ಮಾಡ್ಕೊಬೇಕು. ಸ್ವಾಮಿ, ನಾವು ಗೌರಿಗೆ ಎಷ್ಟು ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು ಅಂತ ನೀವು ಕೇಳಬಹುದು. ನೋಡಿ, ಅನಾದಿ ಕಾಲದಿಂದನೂ ಬಂದಿರತಕ್ಕಂತಹ ಪದ್ಧತಿ ಏನಂದರೆ, ಆಹಾ ಆಚರಣೆಗಳ ಪ್ರಕಾರವಾಗಿ ನಾವು ದೋರಾಬಂಧನ ಅನ್ನವನ್ನು ಮಾಡ್ತೀವಿ. ಯಾವುದೇ ಹಬ್ಬ ಆಗಲಿ ನಾವು ರಕ್ಷೆ, ನಮ್ಮ ಕೈಗೆ ವಿಶೇಷವಾಗಿ ರಕ್ಷೆಯನ್ನು ಕಟ್ಕೊತೀವಿ ಹಾಗೂ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡ್ತೀವಿ. ಹಾಗಾಗಿ ವಿಶೇಷವಾಗಿ ಸ್ವರ್ಣಗೌರಿ ಹಬ್ಬದ ದಿನ ಎಲ್ಲರೂ ಸಹ ಪೂಜೆ ಪ್ರಾರಂಭವು ಮುನ್ನ ಮಾಡ್ಕೋಬೇಕಾಗಿರ್ತಕ್ಕಂಥದ್ದೇ ದೋರಾಬಂಧನ. ಎಲ್ಲರೂ ಗಮನವಿಟ್ಟು ಕೇಳಿ. ಸ್ವಾಮಿ, ಮೂರೆಳೆ ಮಾಡ್ತೀನಿ, ಐದೆಳೆ ಮಾಡ್ತೀನಿ, ಒಂಬತ್ತೆಳೆ ಯಾವುದು ಮಾಡಬಾರ್ದು. ನೀವು ಮಾಡಬೇಕಾಗಿರ್ತಕ್ಕಂಥದ್ದೇನು, ಹದಿನಾರೆಳೆ ದಾರವನ್ನು ಸಿದ್ಧತೆ ಮಾಡ್ಕೊಬೇಕು. ಹದಿನಾರು ಎಳೆ ದಾರ, ಹದಿನಾರು ಗಂಟು ವಿಶೇಷವಾಗಿ ಸಿದ್ಧತೆ ಮಾಡಿಕೊಂಡು ಜಗನ್ಮಾತೆ ಆ ಸ್ವರ್ಣಗೌರಿ ವಿಗ್ರಹದ ಮುಂದೆ ನೀವು ಅದನ್ನು ಇಡಬೇಕು. ಪೂಜೆ ಪ್ರಾರಂಭವೂ ಮುನ್ನ ಸಿದ್ಧತೆ ಮಾಡ್ಕೊಂಡು ಇಡಬೇಕು. ಪೂಜೆ ನಂತರ ಅದನ್ನು ನಿಮ್ಮ ಕೈಗೆ ಬಂಧನವನ್ನು ಮಾಡ್ಕೊಬೇಕು. ಎಷ್ಟು ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕ್ಬೇಕು ಸ್ವಾಮಿ ಅನ್ಬೋದು. ಅಲ್ಲೇ ಇದೆ ನೋಡಿ, ಹದಿನಾರು ಎಳೆ ದಾರ, ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಹಾಗೂ ಹದಿನಾರು ರೀತಿಯ ಪತ್ರೆಗಳು, ಹದಿನಾರು ರೀತಿಯ ಜಗನ್ಮಾತೆಗೆ ಬೇಕಾಗಿರ್ತಕ್ಕಂಥ ಬಾಗಿಣದ ಸಾಮಗ್ರಿಗಳು. ನೀವು ಎಷ್ಟಿಡಬೇಕು ಬಾಗಿಣದೊಳಗಡೆ? ಹದಿನಾರು ಬಗೆಯ ಧಾನ್ಯಗಳು, ಹದಿನಾರು ಬಗೆಯ ಲಕ್ಷ್ಮೀ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಅದು ಪಟ್ಟಿಯನ್ನು ಮಾಡಿಕೊಂಡು ಆ ಬಾಗಿಣದ ಒಳಗಡೆ ಸಮರ್ಪಣೆ ಮಾಡಬೇಕು. ಹಾಗೂ ವಿಶೇಷವಾಗಿ ಪೂಜೆ, ಕೆಲವರು ಮನೆಗಳಲ್ಲಿ ವ್ರತವನ್ನು ಆಚರಣೆ ಮಾಡ್ತಾರೆ. ಸ್ವರ್ಣಗೌರಿ ಅಂಗಪೂಜೆ, ನಾಮಪೂಜೆ ಹಾಗೂ ಎಲ್ಲ ಷೋಡೋಪಚಾರ ಪೂಜೆಗಳನ್ನು ಮಾಡ್ತಾರೆ. ಕೆಲವರು ವಿಶೇಷವಾಗಿ ಎಂದಿನಂತೆ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿ ಧೂಪ, ನೈವೇದ್ಯ, ಅಷ್ಟೋತ್ತರವನ್ನು ಮಾಡಿ ಜಗನ್ಮಾತೆಯ ಪೂಜೆಯನ್ನು ಮುಕ್ತಾಯವನ್ನು ಮಾಡ್ತಾರೆ. ಹಾಗಾಗಿ ನೋಡಿ, ವ್ರತವನ್ನು ಆಚರಣೆ ಮಾಡಲೇಬೇಕು ಅಂತ ಈ ಒಂದು ಪೂಜೆಯಲ್ಲಿಲ್ಲ. ಈ ಗೌರಿ ಗಣಪತಿ ಯಾವ ರೀತಿ ಅಂದರೆ, ಸುಮ್ಮನೆ ಮಕ್ಕಳ ಖುಷಿಗೂ ಸಹ ತಂದು ಮನೆಯಲ್ಲಿ ಪೂಜೆ ಮಾಡಿದ್ರೆ ಜಗನ್ಮಾತೆ ಒಲ್ದು ಬಿಡ್ತಾರೆ, ಗಣಪತಿ ಒಲ್ದು ಬಿಡ್ತಾರೆ. ಹಾಗಾಗಿ ಈ ಒಂದು ಸ್ವರ್ಣಗೌರಿ ಹಾಗೂ ಗಣಪತಿ ಹಬ್ಬ ಎಲ್ಲರ ಮನೆಯಲ್ಲಿ ವ್ರತ ಮಾಡಲೇಬೇಕು ಅಂತೇನಿಲ್ಲ, ಯಾರು ಬೇಕಾದರೂ ಆಚರಣೆ ಮಾಡ್ಬೋದು. ಆದರೆ ವ್ರತವನ್ನು ಆಚರಣೆ ಮಾಡಿದ್ರೆ ಅಮ್ಮನಿಗೆ ಬಹಳ ಸಂತೋಷ ಆಗ್ತಕ್ಕಂಥದ್ದು, ಅಮ್ಮನಿಗೆ ಬಹಳ ವೈಭವ ಆಗ್ತಕ್ಕಂಥದ್ದು. ಎಲ್ಲ ಅಂಗಪೂಜೆ, ನಾಮಪೂಜೆ, ಪತ್ರಪೂಜೆ ಇವೆಲ್ಲ ನಂತರ ದೇವರಿಗೆ ಧೂಪ, ನೈವೇದ್ಯ ಏನು ಮಾಡಬೇಕು ಸ್ವಾಮಿ ಅಂತ ನೀವು ಕೇಳ್ಬೋದು. ವಿಶೇಷವಾಗಿ ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ ಹಾಗೂ ಪಾನಕ, ಅಮ್ಮನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಪಾನಕ, ಇವೆಲ್ಲವನ್ನು ಜಗನ್ಮಾತೆಗೆ ನೈವೇದ್ಯವನ್ನು ಮಾಡಿ ನಾರಿಕೇಳ, ತೆಂಗಿನಕಾಯಿ, ಪಂಚಫಲವ ಇವೆಲ್ಲವನ್ನು ಸ್ವರ್ಣಗೌರಿಗೆ ನೈವೇದ್ಯವನ್ನು ಮಾಡಿ ಧೂಪ ಹಾಗೂ ಮಹಾಮಂಗಳಾರತಿ ಮಾಡ್ತಕ್ಕಂಥದ್ದು ಬಹಳ ವೈಭವ. ಇನ್ನೊಂದೆಡೆ ಪೂಜೆ ಎಲ್ಲ ಆಯಿತು, ಬಾಗಿಣವನ್ನು ಐದು ಬಾಗಿಣ ಸಿದ್ಧತೆ ಮಾಡಿರ್ತೀರ. ಐದು ಬಾಗಿಣ ಯಾರ್ಯಾರು ಕೊಡಬೇಕು ಸ್ವಾಮಿ ಅಂತ ನೀವು ಕೇಳ್ಬೋದು. ಪ್ರಿಯ ಸ್ವರ್ಣ ಟಿವಿ ವೀಕ್ಷಕರೇ, ಯಾವತ್ತು ತಿಳ್ಕೊಳ್ಳಿ, ಐದು ಬಾ ಐದು ಬಾಗಣ ನಾವು ಮಾಡಿಕೊಂಡಾಗ ಮೊದಲನೇ ಬಾಗಣ ನಾವು ದೇವಿ ಸ್ವರ್ಣಗೌರಿಗೆ ಸಮರ್ಪಣೆ ಮಾಡಬೇಕು, ಮನೆಗೆ ಬಂದಿರತಕ್ಕಂಥ ಅಮ್ಮನಿಗೆ ನಾವು ಸಮರ್ಪಣೆಯನ್ನು ಮಾಡಬೇಕು. ಇನ್ನು ಎರಡನೇ ಭಾಗ ಕನ್ಯಾ ಮುತ್ತೈದೆ, ಕನ್ಯಾ ಮುತ್ತೈದೆ ಕೊಡೋದು ಬಹಳ ಒಂದು ವೈಭವ. ಇನ್ನು ಮೂರನೇ ಭಾಗನ ಯಾರು ಕೊಡಬೇಕು? ಗಂಗೆಗೆ ಸಮರ್ಪಣೆ ಮಾಡಬೇಕು. ಗಂಗೆಯಲ್ಲಿ ಮಿಂದಿರ್ತಕ್ಕಂಥವಳೇ ಸ್ವರ್ಣಗೌರಿ. ಹಾಗಾಗಿ ವಿಶೇಷವಾಗಿ ಆ ಜಗನ್ಮಾತೆ ಅನುಗ್ರಹ ಸಿಗಬೇಕು ಅಂದರೆ ನಾವು ಗಂಗೆಗೊಂಗು ಗಂಗೆಗೆ ಒಂದು ಸಹ ಬಾಗಿಣವನ್ನು ಸಮರ್ಪಣೆ ಮಾಡಬೇಕು. ಇನ್ನೊಂದು ಬಾಗಿಣವನ್ನು ಹಿರಿಯ ಮುತ್ತೈದೆ, ಹಿರಿಯ ಮುತ್ತೈದೆ ಅಂದರೆ ಭಾಳ ಒಳ್ಳೆಯ ಜೀವನವನ್ನು ಮಾಡಿರ್ತಾರೆ. ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷ ದೀರ್ಘ ಸುಮಂಗಲಿಯಾಗಿ ಒಂದು ಬದುಕನ್ನು ಅವರು ಬದುಕಿರ್ತಾರೆ. ಅಂಥವರಿಗೆ ನಾವು ಆ ಸ್ವರ್ಣಗೌರಿ ಹಬ್ಬದ ದಿನ ಬಾಗಿಣ ಕೊಡೋದ್ರಿಂದ ಬಹಳ ವೈಭವ. ಮತ್ತೊಂದು ಬಾಗಿಣವನ್ನು ನಿಮ್ಮ ಸುತ್ತಮುತ್ತ ಬಂಧುಗಳಿಗಾದರೂ ಕೊಡ್ಬೋದು, ಇಲ್ಲಾಂದರೆ ಅತಿ ದರಿದ್ರವಾಗಿರ್ತಕ್ಕಂತಹ ಯಾರಾದರೂ ಅತಿ ಬಹಳ ಕಷ್ಟವಾಗಿದ್ದಾರೆ, ತುಂಬ ಅವರ ಮನೆಯಲ್ಲಿ ಕಷ್ಟ ಇದೆ ಸ್ವಾಮಿಗಳೇ, ಅವ್ರಿಗೂ ಸಹ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಅವರಿಗೆ ನಾವು ಒಂದು ಬಾಗಿಣ ಕೊಡೋದ್ರಿಂದ ಅದರಿಂದ ಅವರಿಗೂ ಸಹ ಅಭಿವೃದ್ಧಿಯಾಗತ್ತೆ. ಆ ಒಂದು ಕೊಟ್ಟಿರ್ತಕ್ಕಂಥ ಫಲ ನಮಗೂ ಸಹ ಮತ್ತಷ್ಟು ಅಭಿವೃದ್ಧಿಯಾಗತ್ತೆ. ಅಯ್ಯೋ ಬಾಗಿಣ ಯಾರಿಗೂ ನಾವು ಬಡವರು ಕೊಟ್ಬಿಟ್ರೆ ಒಳ್ಳೇದಾಗಲ್ವೇನೋ, ಲಕ್ಷ್ಮಿ ಹೊಟ್ಟೋಗ್ತಾಳೇನೋ ಅನ್ಕೋಬೇಡಿ. ತುಂಬ ನೀವು ಆ ರೀತಿ ಬಾಗಿಣ ಕೊಡೋದ್ರಿಂದಲೇ ಸ್ವರ್ಣಗೌರಿ ನಿಮಗೆ ಅನುಗ್ರಹವನ್ನು ಮಾಡ್ತಾಳೆ, ಮತ್ತಷ್ಟು ಅಭಿವೃದ್ಧಿಯನ್ನು ಮಾಡ್ತಾಳೆ. ನೋಡಿ, ಸ್ವರ್ಣಗೌರಿ ಎಷ್ಟು ವೈಭವ ಅಂತ ನಾನು ಹೇಳ್ತೀನಿ. ಸಹೋದರ ಸಹೋದರಿಯರ ಬಾಂಧವ್ಯ ಯಾವ ರೀತಿ ಇದೆ ಅಂದರೆ, ಹೆಣ್ಣು ಮಗಳು ಗೌರಿ ಗಣಪತಿ ಹಬ್ಬಕ್ಕೆ, ಸ್ವರ್ಣಗೌರಿ ಹಬ್ಬಕ್ಕೆ ತನ್ನ ತವರು ಮನೆಗೆ ಬಂದು ಪೂಜೆ ಮಾಡತಕ್ಕಂಥದ್ದು ಬಹಳ ವೈಭವ. ಹಾಗೂ ವಿಶೇಷವಾಗಿ ಸ್ವರ್ಣಗೌರಿ ಅಂದರೆ ಮನೆಯಲ್ಲಿ ತಾಯಿ ತಂದೆ ಇದ್ದರೂ ಸಂತೋಷ, ಇಲ್ಲ ಸ್ವಾಮಿ ಅವ್ರಿಗೆ ನೂರು ವರ್ಷ ಆಯಿತು, ಅವರೆಲ್ಲ ತೀರೋದ್ರು ಸ್ವಾಮಿ, ನಮ್ಮ ಮನೆಯಲ್ಲಿ ಅಣ್ಣ ಹಾಗೂ ತಮ್ಮ ಇದ್ದಾರೆ, ನೀವು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸ್ವರ್ಣಗೌರಿ ಹಬ್ಬದ ದಂದು ವಿಶೇಷವಾಗಿ ಬಾಗಿಣ ಕೊಡುವುದನ್ನು ಹಾಗೂ ನಿಮ್ಮ ಅಕ್ಕನಿಗೋ ತಂಗಿಗೋ ಹಾಗೂ ಯಾರಿಗೆ ಮದುವೆ ಮಾಡಿ ಕಳಿಸಿರ್ತೀರ ಅವ್ರಿಗೆ ಮರಿಲೇಬೇಡಿ. ಅವರು ವಿಶೇಷವಾಗಿ ಪ್ರತಿ ವರ್ಷ ಗೌರಿ ಹಬ್ಬದ ದಿನ ಅರ್ಶಿನ, ಕುಂಕುಮ, ಬಳೆ, ಬಿಚ್ಚಾಲೆ, ಒಂದು ಸೀರೆ, ಒಂದು ಬಾಗಿಣ ಇವೆಲ್ಲವನ್ನ ನಿಮ್ಮ ಅಕ್ಕ ತಂಗಿ ಕೊಡೋದ್ರಿಂದ, ಅಯ್ಯೋ ನನ್ನ ತವ್ರ ಮನೆಯಿಂದ ಅರ್ಶಿನ ಕುಂಕುಮ ಬಂತು, ನೀವು ವಿಳೆದೆಲೆ ಅಡಿಕೆ ಮೇಲೆ ಎಷ್ಟು ದುಡ್ಡಿಟ್ಕೊಟ್ರಿ ಅಂತ ಅವ್ರು ಕೇಳಿರಲ್ಲ, ನನ್ನ ತವರ ಮನೆಯಿಂದ ಅರ್ಶಿನ ಕುಂಕುಮ ಬಂತು ಅಂತ ಏನೋ ಒಂದು ಅವ್ರಿಗೆ ಆನಂದ ಆಗತ್ತೆ. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಸ್ವರ್ಣಗೌರಿ ಹಬ್ಬದ ದಿನ ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳನ್ನ ಕಣ್ಣಲ್ಲಿ ನೀರು ಹಾಕಿಸ್ಬೇಡಿ. ಹಾಗೂ ನಿಮ್ಮ ಅಕ್ಕ ತಂಗಿರಿರ್ಬೋದು, ನಿಂದೇನೋ ಕೋರ್ಟ್ ವ್ಯವಸ್ಥೆ, ಏನೋ ಸಾಲ, ಆಸ್ತಿ ವಿಚಾರ, ನಿಂದೇನೇ ಮನಸ್ತಾಪ ನೂರೆಂಟಿರಲಿ, ಆದರೂ ಸಹ ನೀವು ಗೌರಿ ಹಬ್ಬದ ದಿನ ಯಾವುದೇ ಕಾರಣಕ್ಕೂ ನಿಮ್ಮ ಅಕ್ಕ ತಂಗಿ ಅವ್ರ ಕೈ ಕಣ್ಣಲ್ಲಿ ನೀರನ್ನು ಹಾಕಿಸ್ಬೇಡಿ. ಪ್ರತಿ ವರ್ಷ ಗೌರಿ ಹಬ್ಬವನ್ನು ಅವ್ರು ಬರಲಿಲ್ವಾ, ನೀವೇ ಬಾಗಿಣ, ಅರ್ಶಿನ, ಕುಂಕುಮ, ಬಳೆ ಹಾಗೂ ದಕ್ಷಿಣೆ ಇವೆಲ್ಲವನ್ನು ತೊಗೊಂಡೋಗಿ ಸೀರೆ ನಿಮ್ಮ ಅಕ್ಕನ ಮನೆಗೋ ನಿಮ್ಮ ತಂಗಿ ಮನೆಗೆ ಕೊಟ್ಟು, ಅಕ್ಕ ನೀನು ಚೆನ್ನಾಗಿರು, ಗಂಡನ ಮನೇಲಿ ಸುಖವಾಗಿರು, ನಿನ್ನ ಖುಷಿಯೇ ನಿನ್ನ ತವರ ಮನೆ ಶ್ರೇಯಸ್ಸು ಅಂತ ಆಶೀರ್ವಾದವನ್ನು ಮಾಡಿ ಬನ್ನಿ. ನಿಮ್ಮ ಅಕ್ಕ ಆಗಿದ್ರೆ ಅವಳ ಆಶೀರ್ವಾದವನ್ನು ತಗೊಂಡು ಬನ್ನಿ. ಇದು ಬಹಳ ಸಂಪ್ರದಾಯಪೂರ್ವಕವಾಗಿರ್ತಕ್ಕಂತಹದ್ದೇ ಸ್ವರ್ಣಗೌರಿ. ಇನ್ನು ಬೇರೆ ಬೇರೆ ಭಾಗಗಳಲ್ಲಿ ಏನಾಗ್ತದೆ ಅಂದರೆ, ಸ್ವಾಮಿ ಮನೆಗಳಲ್ಲಿ ಮಾಡಲ್ಲ, ಕೆಲವು ಸಂಪ್ರದಾಯಗಳು ಯಾವ ಥರ ಇರುತ್ತೆ ಅಂದರೆ, ಒಂದು ದೇವಸ್ಥಾನದಲ್ಲೇ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಎಲ್ಲೆಡೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಬಹು ಬಂದು ಆ ಒಂದು ದೇವಾಲಯಗಳಲ್ಲೇ ಗೌರಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಯಾಕಂದರೆ ಅವರವರ ಮನೆಗಳಲ್ಲಿ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಬಹಳ ಕಷ್ಟ ಆಗತ್ತೆ. ಮನೆ ಚಿಕ್ಕದಾಗಿರುತ್ತೋ ಇಲ್ಲ ಏನು ಯಜಮಾನರು ಬೈತಾರೋ ಏನೋ ಅವ್ರ ಮನಸ್ಸಲ್ಲಿ ಏನಾದ್ರು ಯಾರಿಗೂ ಗೊತ್ತು. ಹಾಗಾಗಿ ಅವರೆಲ್ಲ ಏನು ಮಾಡ್ತಾರೆ, ಒಂದು ಕಡೆ ಬಂದು ವಿಶೇಷವಾಗಿ ಸ್ವರ್ಣಗೌರಿ ಪೂಜೆನ ಮಾಡ್ತಕ್ಕಂಥದ್ದು ಬಹಳ ವೈಭವ. ಹಾಗೂ ವಿಶೇಷವಾಗಿ ಈ ಒಂದು ಸ್ವರ್ಣಗೌರಿ ಎಲ್ಲರಿಗೂ ಬಹಳ ಪ್ರಿಯ. ಯಾರಿಗೆ ಮದುವೆ ಆಗಿಲ್ಲ, ನೀವು ವಿಶೇಷವಾಗಿ ಗೌರಿನ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮಗೆ ವಿವಾಹ ಪ್ರಾಪ್ತಿಯಾಗತ್ತೆ. ಹಾಗೂ ಯಾರಿಗೆ ಸಂತಾನ ಭಾಗ್ಯವಿಲ್ಲ, ನೀವು ಕೂತ್ಕೊಂಡು ವಿಶೇಷವಾಗಿ ಗೌರಿಯನ್ನು ಆರಾಧನೆ ಮಾಡೋದ್ರಿಂದ ಆ ಜಗನ್ಮಾತೆ ಆಶೀರ್ವಾದವನ್ನು ಮಾಡ್ತಾರೆ. ಹಾಗಾಗಿ ಎಲ್ಲರೂ ಸ್ವರ್ಣಗೌರಿ ಹಬ್ಬವನ್ನು ಆಚರಣೆ ಮಾಡಿ ಅನಾದಿ ಕಾಲದಿಂದಲೂ ಬಂದಿರತಕ್ಕಂಥ ಪದ್ಧತಿ ಪ್ರಕಾರ ಎಲ್ಲರ ಮನೆಯಲ್ಲೂ ಗೌರಿ ಪೂಜೆ ಆಗಬೇಕು. ವ್ರತ ಮಾಡ್ತಿರೋ ಬಿಡ್ತಿರೋ ಒಂದು ಭಾಗ, ಆದರೆ ಎಲ್ಲರೂ ಗೌರಿ ಪೂಜೆನ ಮಾಡಿ ಗೌರಿ ಪೂಜೆ ನಂತರ ಗೌರಿಯ ಮಗನಾಗಿರ್ತಕ್ಕಂಥ ಗಣಪತಿಯನ್ನು ಬರಮಾಡ್ಕೊಳ್ಳಿ. ಗೌರಿ ಹಬ್ಬ ಹೆಣ್ಣು ಮಕ್ಕಳು ಮಾಡ್ತಕ್ಕಂಥದ್ದು, ಗಣಪತಿ ಹಬ್ಬ ಗಂಡ್ಮಕ್ಳು ಮಾಡ್ತಕ್ಕಂಥದ್ದು. ಹಾಗಾಗಿ ಬಹಳ ವೈಶಿಷ್ಟ್ಯವಾಗಿರ್ತಕ್ಕಂಥ ಈ ಗೌರಿ ಹಬ್ಬ ನಿಮ್ಮೆಲ್ಲರ ಜೀವನದಲ್ಲೂ ವಿಶೇಷವಾಗಿರ್ತಕ್ಕಂಥ ಆರೋಗ್ಯ, ದೀರ್ಘವಾಗಿರ್ತಕ್ಕಂಥ ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಸ್ವರ್ಣ ಮುಖಾಂತರ ನಿಮ್ಮೆಲ್ಲರಿಗೂ ಹರಸಿ ಹಾರೈಸ್ತಾ ಆ ಪರಮಾತ್ಮನ ಕೃಪಾ ಕಟಾಕ್ಷ ನಿಮ್ಮೆಲ್ಲರಿಗೂ ಇರಲಿ ಅಂತ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾನೆ. ಎಲ್ಲರಿಗೂ ಶುಭವಾಗಲಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.